ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ ಬಾಸು. ನೀವು ನೋಡ್ತಾ ಇದ್ದೀರಾ ಹಾಸನ್ ನ್ಯೂಸು. ನಾನು ನಿಮ್ಮ ಇಂದೂಧರ್ ರಾಮ್ ಮಾತಾಡ್ತಾ ಇದ್ದೀನಿ. ಇವತ್ತು ನಮ್ಮ ಮುಂದೆ ಇದೆ 2025ನ ಹೊಸ ಅಡ್ವೆಂಚರ್ 390, KTM Adventure 390. ಇದು ಬಂದು ನಮ್ಮ ಹಾಸನದ ರಿಂಗ್ ರೋಡ್ ವಿಶಾಲ್ ಮಾರ್ಟ್ನ ಮುಂಭಾಗ ಇರುವಂತಹ KTM ಶೋರೂಮ್ನಲ್ಲಿ ಈ ಒಂದು ಗಾಡಿನ ರಿವ್ಯೂ ಮಾಡೋದಕ್ಕೆ ಬಂದಿದ್ದೀವಿ. ಏನೆಲ್ಲ ಅಪ್ಗ್ರೇಡೇಷನ್ ಮಾಡಿದ್ದಾರೆ, ಏನು ಯಾವ ರೀತಿ ಎಕ್ಸ್ಪೀರಿಯನ್ಸ್ನ ಕೊಡುತ್ತೆ ಈ ಒಂದು ಗಾಡಿ ಅಂತ ಕಂಪ್ಲೀಟಾಗಿ ರಿವ್ಯೂ ಮಾಡ್ತೀನಿ. ಯಾರೆಲ್ಲ ಆಫ್ ರೋಡಿಂಗ್ ಲವರ್ಸ್ಗಳಿದ್ದೀರಾ ಮತ್ತು KTM ಲವರ್ಸ್ಗಳಿದ್ದೀರಾ, ವಿಡಿಯೋನ ಸ್ಕಿಪ್ ಮಾಡ್ದೇ ಕೊನೆವರೆಗೂ ನೋಡಿ. ವೀಕ್ಷಕರೇ, ಮತ್ತೊಮ್ಮೆ ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ನಮ್ಮ ಮುಂದೆ 390 X Adventure 390 X ದೈತ್ಯಾಕಾರದ ಬೈಕು ಮುಂದೆ ನಿಂತಿದೆ. ಹೊಸ ಗಾಡಿ, ಶೋರೂಮ್ ಗಾಡಿ. ಸೊ ಇದು 2025ನ ಎಡಿಷನ್, ಇದು ಹೊಸ ವೇರಿಯಂಟ್. ಇದು ಮುಂದ್ಗಡೆ ಚೇಂಜಸ್ ನೀವು ಎಲ್ಲ ನೋಡ್ಬೋದು. ಹೆಡ್ಲೈಟ್ಸಲ್ಲಿ ಹೊಸ ಲುಕ್ನ ಕೊಟ್ಟಿದ್ದಾರೆ. ಹಾಗೆ ಮಡ್ಗಾಡ್ನಲ್ಲಿ ನೀವು ಚೇಂಜಸ್ನ ನೋಡ್ಬೋದು. ಫುಲ್ ರೇಸಿಂಗ್ ಲುಕ್ ಕಾಣಿಸ್ತಾ ಇದೆ. ರಿಯಲ್ ಆಫ್ ರೋಡರ್ಸ್ಗಳು ಅಂತೂ ಇದೊಂದು ಒಳ್ಳೆ ಬೈಕ್ ಅಂತಲೇ ಹೇಳ್ಬೋದು. ಇಲ್ಲಿ ಟಾಪ್ ಎಂಡ್ ಮಾಡಲ್ಲು ಅವೈಲೇಬಲ್ ಇರಲಿಲ್ಲ, ಹಾಗಾಗಿ ಒಂದು ಬೇಸಿಕ್ ಮಾಡಲ್ನ ರಿವ್ಯೂ ಮಾಡೋಕೆ ಹೋಗ್ತಿದ್ವಿ. ಸೊ ಬನ್ನಿ, ಎಕ್ಸ್ಪೀರಿಯನ್ಸ್ ಹೇಗಿರುತ್ತೆ ಅಂತ ಹೇಳ್ಬಿಟ್ಟು ರೈಡ್ ಮಾಡಿ ತಿಳ್ಕೊಳ್ಳೋಣ. ಹಾಗೆ ಏನೇನು ಅಪ್ಗ್ರೇಡೇಷನ್ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಈ ವಿಡಿಯೋನಲ್ಲಿ ಹಾಗೆ ಹೇಳ್ತೀನಿ. ಎಸ್, ಇವಾಗ ರೈಡ್ ಶುರು ಮಾಡಿದ್ದೀವಿ ಅಡ್ವೆಂಚರ್ 390 Xನಲ್ಲಿ. ಈ ಒಂದು ಸೀರೀಸು 2025ನ ಸೀರೀಸ್ ಇದು. ಇನಿಷಿಯಲಿ ಒಂದು ಫೀಲ್ ಸಖತ್ತಾಗಿದೆ ಗಾಡಿ ಓಡಿಸೋದಕ್ಕೆ. ನೋಡ್ತಾ ಇರ್ಬೋದು, ಜಸ್ಟ್ ಒಂದು ಸಣ್ಣ ರೈಸ್ ಮಾಡಿದ್ರೆ ಸಾಕು ಯಾವ ಲೆವೆಲ್ಗೆ ಫುಲ್ ಆಗುತ್ತೆ ಅಂದರೆ ನೋಡಿ, ನಿಜವಾಗ್ಲೂ ಸಖತ್ ಫುಲ್ ಇದೆ ಗಾಡಿ ಅಂತೂ. ಗಾಡಿ ಬಗ್ಗೆ ಮಾತಾಡೋಂಗೆ ಇಲ್ಲ, ಇಂಜಿನ್ ಬಗ್ಗೆ. ಯಾರು ಆಫ್ ರೋಡಿಂಗ್ ಮತ್ತು ಲಾಂಗ್ ರೈಡ್ ಮಾಡ್ತೀರಾ, ನಿಮಗಂತೂ ಇದೊಂದು ಬೆಸ್ಟ್ ಗಾಡಿ ಅಂತಲೇ ಹೇಳ್ಬೋದು. ಒಂದು ಒಳ್ಳೆ ಬಡ್ಜೆಟ್ನಲ್ಲಿ ಒಳ್ಳೆ ಫೀಚರ್ಸ್ ಇರುವಂಥ ಗಾಡಿ. ನಾನಿವಾಗ ರೈಡ್ ಮಾಡ್ತಾ ಇರೋವಂಥದ್ದು ಅಡ್ವೆಂಚರ್ 390 Xನಲ್ಲಿ ಒಂದು ಬೇಸ್ ಮಾಡಲ್ನ ರೈಡ್ ಮಾಡ್ತಾ ಇದ್ದೀನಿ. ನನಗೆ ಸಿಕ್ಕಿದ್ದು ಅವೈಲೇಬಲ್ ಇದ್ದಿದ್ದು ಅದೇನೆ. ನೀವೇನಾದರೂ ಅಪ್ಗ್ರೇಡ್ ಅಂದರೆ ಸ್ವಲ್ಪ ಟಾಪ್ ಎಂಡ್ ಮಾಡಲ್ಗಳಿಗೆ ಏನಾದ್ರು ಹೋಗ್ತೀರಾ ಅಂತ ಅಂದರೆ ನಿಮಗೆ ಇಲ್ಲಿ ಕ್ರೂಸ್ ಕಂಟ್ರೋಲು ಮತ್ತು ಶಾಕ್ ಅಬ್ಸರ್ವರ್ ಅಡ್ಜಸ್ಟ್ಮೆಂಟು, ಹಾಗೆಯೇ ಸ್ಪೋಕ್ಸ್ ವೀಲ್ ಸಹ ಸಿಗುತ್ತೆ. ಸೊ ಒಂದು ಒಳ್ಳೆ ಸೈಕ್, ಒಂದು ಪ್ರೀಮಿಯಮ್ ಆಪ್ಷನ್ಸ್ ಇದೆ ಅಂತಲೇ ಹೇಳ್ಬೋದು ಅದರಲ್ಲಿ. ಸೊ ಇದರಲ್ಲಿ ಏನಪ್ಪ ಚೇಂಜಸ್ ಅಂತ ಅಂದರೆ ಇಲ್ಲಿ ನೋಡ್ಬೋದು, ನಿಮಗೆ ಇಲ್ಲಿ ಕಲರ್ ಡಿಸ್ಪ್ಲೇ ಕೊಟ್ಟಿದ್ದಾರೆ. ಇದರಲ್ಲಿ ನೀವು ಮೊಬೈಲಿಗೆ ಕನೆಕ್ಟ್ ಮಾಡಿಕೊಂಡು ಮ್ಯಾಪನ್ನು ಸಹ ನ್ಯಾವಿಗೇಷನ್ ಮಾಡ್ಕೊಬೋದು. ಅಷ್ಟೆಲ್ಲ ಆಪ್ಷನ್ಸ್ಗಳನ್ನು ನೋಡ್ಬೋದು. ಅಲ್ಲೂ ಇದಕ್ಕೆ ಈ ಗಾಡಿಗೆ 6 ಗೇರ್ ಇದೆ. ನೀವು ಓಡಿಸೇ ಇರ್ತೀರ, ನೋಡಿರ್ತೀರಲ್ಲ ಅಡ್ವೆಂಚರ್ ಹೇಗಿದೆ ಅಂತ ಹೇಳ್ಬಿಟ್ಟು. ಬಟ್ ಇದಂತೂ ಇನ್ನೂ ಸೈಕಾಗಿದೆ ಗಾಡಿ, ಹೊಸದಾಗಿ ಬಂದಿರೋದು. ನನಗಂತೂ ಲುಕ್ಕು ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಒಳ್ಳೆ ಫೀಲ್ ಇದೆ ರೈಡ್ ಮಾಡೋದಕ್ಕೆ. 390 cc ಅಂತ ಅಂದರೆ ಏನು ತಮಾಷೆನಾ? ಸೊ ನೋಡಿದ್ರಲ್ಲ ಬೈಕ್ ಎಕ್ಸ್ಪೀರಿಯನ್ಸ್ ಹೇಗಿತ್ತು ಅಂತ ಹೇಳ್ಬಿಟ್ಟು. ನನಗಂತೂ ತುಂಬಾ ಕ್ರೇಜಿ ಅನ್ನಿಸ್ತು. ಎಷ್ಟು ಸ್ಪೀಡಲ್ಲಿ ಹೋಗ್ಬೋದು ಅಂದರೆ ಈ ರೋಡಲ್ಲಿ, ರಿಂಗ್ ರೋಡಲ್ಲಿ ಎಷ್ಟು ಸ್ಪೀಡಲ್ಲಿ ಹೋಗ್ಬೋದು ಅಷ್ಟನ್ನು ನಾನು ಟ್ರೈ ಮಾಡಿದೆ. ಬಟ್ ಅದು ಸಖತ್ತಾಗಿತ್ತು. ಫುಲ್ ಅಂತೂ ನೆಕ್ಸ್ಟ್ ಲೆವೆಲ್ ಅಂತಲೇ ಅಂದ್ಕೊಳ್ಳಿ. ಒಂದು ಆಫ್ ರೋಡರ್, ರಿಯಲ್ ಆಫ್ ರೋಡರ್ಸ್ಗೆ ಇದೊಂದು ಬೆಸ್ಟ್ ಪರ್ಫೆಕ್ಟ್ ಗಾಡಿ ಅಂತ ಅಂದರೆ ತಪ್ಪೇ ಆಗಲ್ಲ. 6 ಗೇರ್ಸ್ ಇದೆ. ಮತ್ತು ಇನ್ನೊಂದೇನಪ್ಪ ಅಂದರೆ KTM ಕಡೆಯಿಂದ ಕೊಡ್ತಾ ಇರೋಂಥ ಸರ್ವಿಸಸ್ ಬಂದು ಈ ಒಂದು ಬೈಕಿಗೆ 5 ವರ್ಷ ವ್ಯಾರಂಟಿ ಕೊಡ್ತಾ ಇದ್ದಾರೆ. ಏನಪ್ಪ ಅಂತ ಅಂದರೆ ಏನೇ ಮ್ಯಾನುಫ್ಯಾಕ್ಚರ್ ಡಿಫೆಕ್ಟ್ ಬಂದ್ರೂ 5 ವರ್ಷದೊಳಗಡೆ ಅದನ್ನು ಸರಿ ಮಾಡಿಕೊಡ್ತಾರೆ, ಫ್ರೀ ಆಫ್ ಕಾಸ್ಟಲ್ಲಿ ರಿಪ್ಲೇಸ್ ಮಾಡಿಕೊಡ್ತಾರೆ. ಹಾಗೆ ರೋಡ್ ಅಸಿಸ್ಟ್ ಸಹ ಸಿಗ್ತಾ ಇದೆ. ನೀವೇನಾದ್ರು ಇನ್ ಕೇಸ್ ಎಲ್ಲಾರು ಗಾಡಿ ಬ್ರೇಕ್ ಡೌನ್ ಆಯಿತು ಅಂತ ಅಂದರೆ ನಿಮಗೆ ಇಮಿಡಿಯೇಟಾಗಿ ನಿಮಗೆ ಅಲ್ಲಿ ಒಂದು ಸರ್ವಿಸ್ನ ಕೊಡ್ತಾರೆ KTM ಕಡೆಯಿಂದ. ಹಾಗೆಯೇ ಓವರಾಲ್ ಗಾಡಿ ಲುಕ್ ಅಂತೂ ತುಂಬಾ ಸಖತ್ತಾಗಿದೆ ನೋಡಿ. ಇದರ ಪ್ರೈಸ್ ಬಂದು ಎಕ್ಸ್ ಶೋರೂಮ್ ಪ್ರೈಸ್ ಬಂದು 2,91,000 ರೂಪಾಯಿ ಇದೆ. ಆನ್ ರೋಡ್ ಪ್ರೈಸ್ ಬಂದು 3,85,000 ರೂಪಾಯಿ ಇದೆ. ಈ ಗಾಡಿ ಏನು ನೋಡ್ತಾ ಇದ್ದೀರಾ, ಈಗ ಒಂದು ಗಾಡಿನೇ ಏನು ತೋರಿಸಿದ್ದೀನ, ಈ ಒಂದು ಗಾಡಿಯ ಪ್ರೈಸ್ ಇದು, ಆನ್ ರೋಡ್ ಮತ್ತು ಎಕ್ಸ್ ಶೋರೂಮ್ ಪ್ರೈಸ್ ಇದು. ಇನ್ ಕೇಸ್ ಏನಾದರೂ ನೀವೇನಾದ್ರು ಗಾಡಿನ ಪರ್ಚೇಸ್ ಮಾಡಬೇಕು ಅಂತ ಪ್ಲ್ಯಾನ್ ಮಾಡ್ತಾ ಇದ್ದರೆ, ನಮ್ಮ ಹಾಸನದ ರಿಂಗ್ ರೋಡ್ನಲ್ಲಿರುವ ವಿಶಾಲ್ ಮಾರ್ಟ್ ಎದುರುಗಡೆ ಇರುವಂತಹ, ಪೋಲಾರ್ ಬಿಯರ್ ಪಕ್ಕದಲ್ಲಿರುವಂತಹ KTM ಶೋರೂಮ್ಗೆ ವಿಸಿಟ್ ಮಾಡಿ. ಕಂಪ್ಲೀಟ್ ಡೀಟೇಲ್ಸ್ನ ಕೊಡ್ತಾರೆ, ಇನ್ನಷ್ಟು ಸಾಕಷ್ಟು ಮಾಹಿತಿನ ಕೊಡ್ತಾರೆ. ಏನಪ್ಪ ಅಂತ ಅಂದರೆ, ಗಾಡಿ ಇದು ಬಂದು 390 CC ಗಾಡಿ ಆಗಿದೆ ಮತ್ತು 30 ಕಿಲೋಮೀಟ್ರ್ ಮೈಲೇಜ್ ಬರುತ್ತೆ. 1 ಲೀಟ್ರ್ ಪೆಟ್ರೋಲ್ ಹಾಕಿದ್ರೆ 30 ಕಿಲೋಮೀಟ್ರ್ ಮೈಲೇಜ್ ಬರುತ್ತೆ. ಯಾರು ಈ ಗಾಡಿ ತೊಗೊಳ್ಳೋರು ಮೈಲೇಜ್ ಬಗ್ಗೆ ಅಷ್ಟು ಯೋಚನೆ ಮಾಡೋಕ್ಕೋಗಲ್ಲ, ಯಾಕೆಂದರೆ ಗಾಡಿ ತೊಗೊಳ್ಳೋದೇ ಒಂದು ಫೀಲ್ಗೋಸ್ಕರ ಮತ್ತು ಆಫ್ ರೋಡಿಂಗೋಸ್ಕರ ತೊಗೊತಾರೆ. ಸೊ ಸಕ್ಕತ್ತಾಗಿದೆ ಅಂತಲೇ ಹೇಳ್ಬೋದು ಗಾಡಿ. ಒಂದು ಸಲ ಬನ್ನಿ, ಶೋರೂಮ್ಗೆ ವಿಸಿಟ್ ಮಾಡಿ, ನಿಮಗೆ ಒಂದು ರೈಡ್ ಮಾಡಿ, ಅವಾಗ ಗೊತ್ತಾಗುತ್ತೆ ಗಾಡಿ ಹೇಗಿದೆ ಅಂತ ಹೇಳ್ಬಿಟ್ಟು. ಹೆಚ್ಚಿನ ಮಾಹಿತಿಗಾಗಿ ಸ್ಕ್ರೀನ್ ಮೇಲೆ ನಂಬರ್ ಹಾಕಿರ್ತೀನಿ ಶೋರೂಮ್ದು, ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿ, ನಿಮಗೆ ಕಂಪ್ಲೀಟ್ ಡೀಟೇಲ್ಸ್ನ ಕೊಡ್ತಾರೆ. ಹಾಗೆ ಬನ್ನಿ, KTM showroom, ನಮ್ಮ ಹಾಸನದ KTM ಶೋರೂಮ್ನ ಸರ್ವಿಸ್ ಸ್ಟೇಷನ್ ಹೇಗಿದೆ ಅಂತ ಹೇಳ್ಬಿಟ್ಟು ನೋಡ್ಕೊಂಬರೋಣ.
ಇದು ನಮ್ಮ ಹಾಸನದ KTM ಶೋರೂಮ್ನ ಸರ್ವಿಸ್ ಏರಿಯಾ. ಇಲ್ಲಿ ಎಕ್ಸ್ಪೀರಿಯನ್ಸ್ ಟೆಕ್ನಿಷಿಯನ್ಸ್ಗಳಿಂದ ಸರ್ವಿಸ್ನ ಕೊಡ್ತಾರೆ. ಅಡ್ವಾನ್ಸ್ಡ್ ಡಿವೈಸಸ್ನಿಂದ ಪ್ರಾಬ್ಲಮ್ನ ಡಿಟೆಕ್ಟ್ ಮಾಡ್ತಾರೆ. ಜೆನ್ಯೂನ್ ಸ್ಪೇರ್ಸ್ ಪಾರ್ಟ್ ಸಿಗುತ್ತೆ. ಇಲ್ಲೇನೆ ಸ್ಪೇರ್ಸ್ ಪಾರ್ಟ್ನ ಚೇಂಜ್ ಮಾಡಿಸೋದ್ರಿಂದ ಅದಕ್ಕೆ ವ್ಯಾರಂಟಿ ಇರುತ್ತೆ. ಇನ್ ಕೇಸ್ ಏನಾದರೂ ಡಿಫೆಕ್ಟ್ ಬಂದರೆ ಅದನ್ನು ರೀಪ್ಲೇಸ್ ಮಾಡ್ಕೊಡ್ತಾರೆ. ಹಾಗೆ ಇವಾಗ ಆಫರ್ ಸಹ ನಡೀತಾ ಇದೆ. ಸ್ಪೇರ್ ಪಾರ್ಟ್ಸ್ನ ಮೇಲೆ 10% ಡಿಸ್ಕೌಂಟ್, ಲೇಬರ್ ಚಾರ್ಜಸ್ನ ಮೇಲೆ 20% ಡಿಸ್ಕೌಂಟ್, ಹಾಗೆ ಇಂಜಿನ್ ಆಯಿಲ್ನ ಮೇಲೂ ಕೂಡ 10% ಡಿಸ್ಕೌಂಟ್ನ ಕೊಡ್ತಾ ಇದ್ದಾರೆ. ಸೊ ಮಿಸ್ ಮಾಡ್ಕೊಬೇಡಿ. ಈ ಆಫರ್ ಅಪ್ಲೈ ಆಗೋದು BS3 ಮತ್ತು BS4 ವೆಹಿಕಲ್ಗಳಿಗೆ ಮಾತ್ರ. ಹಾಗೆ ಇಲ್ಲಿ ಹ್ಯೂಜ್ ಸರ್ವಿಸ್ ಏರಿಯಾ ಇದೆ, ಪಾರ್ಕಿಂಗ್ ಏರಿಯಾ ಇದೆ. ನಿಮ್ಮ ಬೈಕ್ನ ಸರ್ವಿಸ್ ಮಾಡಿ ಸೇಫ್ಟಿಯಾಗಿ ನಿಲ್ಲಿಸ್ತಾರೆ. ಕಸ್ಟಮರ್ ವೆಯ್ಟಿಂಗ್ ಲಾಂಜ್ ಕೂಡ ಇದೆ. ಸೊ ಇಲ್ಲಿ ನಿಮ್ಮ KTM ಬೈಕ್ನ ಸರ್ವಿಸ್ ಮಾಡಿಸೋದು ಪರ್ಫೆಕ್ಟ್ ಅಂತಲೇ ಹೇಳ್ಬೋದು.